ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಚಳಿಗಾಲ ಶುರುವಾಗಿದೆ. ಟೀ ಜೊತೆ ಕಾಫಿ ಜೊತೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ ಈ ಕಾಲದಲ್ಲಿ, ಅಂದರೆ ಚಳಿಗಾಲದಲ್ಲಿ. ಸೊ ಬಿಸಿ ಬಿಸಿಯಾಗಿ ಈ ಥರ ವಡ ಮಾಡ್ಕೊಂಡು ತಿನ್ನಿ. ಕಡಲೆಬೇಳೆ ವಡನ ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ಬನ್ನಿ, ಕೆಲವೊಂದು ಟಿಪ್ಸ್ ಮತ್ತು ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಈ ಕಡಲೆಬೇಳೆ ವಡೆ ಬಹಳ ಹೊತ್ತು ಮಾಡಿಟ್ಟು ಬಹಳ ಹೊತ್ತಾದರೂ ಕೂಡ ಗರಿಗರಿಯಾಗಿಯೇ ಇರುತ್ತೆ. ಸೊ ಬನ್ನಿ, ತಡ ಮಾಡೋದು ಬೇಡ, ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ಕಡಲೆಬೇಳೆನ ನಾನು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಬಹಳ ಹೊತ್ತು ನೆನೆಸಬೇಕು ಅನ್ನೋ ಅವಶ್ಯಕತೆ ಏನು ಬೀಳೋದಿಲ್ಲ. ಸೊ ಜಸ್ಟ್ ನೀವು ಮಿನಿಮಮ್ ಆದ್ರೂ ಒಂದೂವರೆ ಎರಡು ಗಂಟೆಗಳ ಕಾಲ ನೆನ್ ನೆನೆಸ್ಕೊಂಡ್ರೆ ಕಡಲೆಬೇಳೆನೂ ಕೂಡ ಚೆನ್ನಾಗಿ ನೆಂದಿರುತ್ತೆ. ಸೊ ವಡಗಳು ಕೂಡ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನೀರು ಹಾಕ್ದೇನೆ ನೆಂದಿರುವಂತಹ ಕಡಲೆಬೇಳೆನ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ದೇನೆ ರುಬ್ತಿದ್ದೀನಿ. ಒಮ್ಮೆಲೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬಾರ್ದು ಈ ಕಡಲೆಬೇಳೆ ವಡನ. ಸ್ವಲ್ಪ ತರಿ ತರಿ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ. ಸೊ ನೀರೇನೂ ಸೇರ್ಸೋಕೆ ಹೋಗ್ಬೇಡಿ. ಆ ನೆಂದಿರೋ ನೀರೇನೆ ನೆಂದಿರುತ್ತಲ್ಲ ಕಡಲೆಬೇಳೆ, ಸೊ ಅಷ್ಟೇ ಸಾಕಾಗುತ್ತೆ ನೀರು. ನೀರೇನು ಹಾಕೋಕೆ ಹೋಗ್ಬೇಡಿ. ತುಂಬ ನಿಮಗೆ ಮಿಕ್ಸಿ ಹಿಡಿತಾ ಇದೆ ಜಾರು ಅಂತ ಅಂದಾಗ ಮಾತ್ರ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಬಹಳ ನೀರು ಹಾಕೋಕೆ ಹೋಗ್ಬೇಡಿ, ವಡಗಳು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿನ ಹಾಕಿ ನೆನೆಸೋದ್ರಿಂದ, ಕಡಲೆಬೇಳೆ ಜೊತೆ ಸ್ವಲ್ಪ ಅಕ್ಕಿನೂ ಕೂಡ ನೆನೆಸೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ, ಬಹಳ ಹೊತ್ತು ಕೂಡ ಕ್ರಿಸ್ಪಾಗಿರುತ್ತೆ. ಸೊ ನೋಡಿ, ಈ ಥರ ತರಿ ತರಿ ಥರ ರುಬ್ಕೊಂಡಿದ್ದೀನಿ, ಗೊತ್ತಾಗ್ತಿದ್ದಿಲ್ಲ ನಿಮಗೆ? ಸೊ ಈ ಥರ ತರಿ ತರಿ ಥರ ರುಬ್ಕೊಂಡು ನಾನು ಇದಕ್ಕೆ ಈಗ ಫ್ರೆಶ್ ಆಗಿರುವಂತಹ ಏನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿನೂ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೋಬೋದು. ಖಾರಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಖಾರ ಇರೋದ್ರಿಂದ ನಾನು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಖಾರ ಇತ್ತು ಅಂದರೆ ಒಂದು ಸಾಕಾಗುತ್ತೆ. ಸೊ ನೋಡಿ, ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಈ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಗೆ ಕರಿಬೇವೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡು ಹೀಗೆ ಹಾಕ್ಕೊಂಡು ಅದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಕರಿಬೇವಿದ್ರೇ ಈ ಒಂದು ಕಡಲೆಬೇಳೆ ವಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸಬ್ಬಸಿಗೆ ಸೊಪ್ಪು ಅಂತ ಸಿಗುತ್ತಲ್ಲ, ಸೊ ಅದನ್ನು ಕೂಡ ನೀವು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀರು ಹಾಕ್ದೇ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಅಂದರೆ ಅದೇ ನೀರು ಸಾಕಾಗುತ್ತೆ. ಅದು ನೀರು ನಾವೇನು ನೆನೆಸಿರ್ತೀವಲ್ಲ, ಸೊ ಆ ನೀರೇ ಸಾಕಾಗುತ್ತೆ. ಅಷ್ಟನ್ನು ಮಾತ್ರ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀರು ಹಾಕಕ್ಕೆ ಹೋಗ್ಬೇಡಿ. ನೀರು ಹಾಕಿದ್ರೆ ವಡ ಅಷ್ಟು ಚೆನ್ನಾಗಿ ಬರೋದಿಲ್ಲ ಈ ಕಡಲೆಬೇಳೆ ವಡೆಗಳು. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಹದವಾಗಿ ಆ ಈರುಳ್ಳಿ ಕೊತ್ತಂಬರಿ ಎಲ್ಲ ಕಡೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟಿಗೆ ಅದು ಹತ್ತಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಕಡಲೆಬೇಳೆ ನೆನೆಸುವಾಗ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು, ಒಂದು ಬೌಲ್ ನಾನು ಕಡಲೆಬೇಳೆಗೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿನೂ ಕೂಡ ನೆನೆ ಹಾಕಿಟ್ಕೊಂಡಿದ್ದೆ. ಸೊ ಹೆಂಗೆ ಬರಬೇಕಪ್ಪ ಕನ್ಸಿಸ್ಟೆನ್ಸಿ ಅಂದರೆ, ಒಂದು ಉಂಡೆ ಮಾಡಿದ್ರೆ ಉಂಡೆ ಆಕಾರಕ್ಕೆ ಬರಬೇಕು. ಸೊ ತೀರಾ ಏನು ತರಿ ತರಿ ಥರ ರುಬ್ಬಕ್ಕೆ ಹೋಗಬೇಡಿ. ಕಡಲೆಬೇಳೆ ಸ್ವಲ್ಪ ನುಣ್ಣಗೂ ಅಲ್ಲ, ತೀರಾ ತರಿ ತರಿನೂ ಅಲ್ಲ, ಆ ಥರ ರುಬ್ಕೊಂಡ್ರೆ ವಡೆಗಳು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈಗ ಹಿಟ್ಟು ಕೂಡ ಕಲಸಿದ್ದಾಯಿತು. ಕಲಸಿ ಭಾಳ ಹೊತ್ತು ಬಿಡೋಕೆ ಹೋಗ್ಬೇಡಿ. ಸೊ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕೂಡ ಚೆನ್ನಾಗಿ ಕಾಯಬೇಕಾಗುತ್ತೆ. ಸೊ ಇದು ಬೇಯಿಸ್ಕೊಳ್ಳೋದೇ ಮೇಯ್ನ್ ಇಂಪಾರ್ಟೆಂಟು. ಬೆಂದಿದೆ ಮೇಲೆಲ್ಲ ಹೈ ಫ್ಲೇಮಲ್ಲೇ ನೀವು ಇದನ್ನು ಬೇಯಿಸ್ಕೋಬೇಕು. ಸೊ ನೋಡಿ, ಈಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ನೋಡಿ ಈಗ ಇದೇ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದ ಉಂಡೆ ಥರ ಮಾಡಿಕೊಂಡು ಅದನ್ನು ತಟ್ಟಿಬಿಟ್ಟು ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಹಾಕ್ಕೊಳ್ಳಿ. ರೌಂಡಕ್ಕೆ ಹಾಕಿದ್ರೆ ಒಳಗಡೆ ಅಷ್ಟೊಂದು ಚೆನ್ನಾಗಿ ಬೇಯೋದಿಲ್ಲ ಅಂತೇಳ್ಬಿಟ್ಟು ಈ ಥರ ಚಪ್ಪಟೆಯಾಗಿ ಹಾಕ್ಕೊಂಡ್ರೆ, ತೆಳ್ಳಗೆ ಹಾಕ್ಕೊಳ್ಳಿ, ಚಪ್ಪಟೆಯಾಗಿ ಚೆನ್ನಾಗಿಯೂ ಇರುತ್ತೆ, ಒಳಗಡೆನೂ ಚೆನ್ನಾಗಿ ಬೇಯುತ್ತೆ. ಫ್ಲೇಮ್ ಬಂದು ಮೀಡಿಯಮ್ ಫ್ಲೇಮ್ಗಿಂತನೂ ಜಾಸ್ತಿ ಮತ್ತು ಹೈ ಫ್ಲೇಮಿಗಿಂತನೂ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ತೀರಾ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ವಡೆಗಳು ಗಟ್ಟಿಯಾಗಿ ಹೋಗ್ಬಿಡುತ್ತೆ ಮತ್ತು ಅಷ್ಟು ಚೆನ್ನಾಗೂ ಬರೋದಿಲ್ಲ. ಹಾಗಾಗಿ ಒಂದು ಫ್ಲೇಮ್ ಹೈ ಫ್ಲೇಮಲ್ಲೇ ಇರಬೇಕು. ತೀರಾ ಹೈ ಫ್ಲೇಮ್ ಅಂತಲ್ಲ, ಮೀಡಿಯಮ್ ಫ್ಲೇಮ್ ಮೇಲೆ ಮತ್ತು ಹೈ ಫ್ಲೇಮ್ ಕೆಳಗಡೆ ಸ್ವಲ್ಪ ಹೈ ಫ್ಲೇಮಲ್ಲೇ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ತೀರಾ ಲೋ ಫ್ಲೇಮ್ ಮಾಡ್ಕೊಂಡು ಇದನ್ನು ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ವಡೆಗಳು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನೋಡಿ, ಈಗ ಒಂದು ಸೈಡ್ ಹಾಕಿದ್ಮೇಲೆ ಸ್ವಲ್ಪ ಒಂದು ನಿಮಿಷ ಬಿಟ್ಟು ಬಿಡಿ, ಅದನ್ನೇನು ಇದನ್ನು ಮಾಡೋಕ್ಕೆ ಹೋಗ್ಬೇಡಿ. ಅದಾದಮೇಲೆ ಸ್ವಲ್ಪ ಅದೇನೇ ಮೇಲೆ ಬಂದಂಗೆ ಆಗುತ್ತೆ. ಸೊ ಆವಾಗ ನೀವು ತಿರುಗಿಸಿ ಹಾಕ್ಕೊಳ್ಳಿ. ಇನ್ನೊಂದು ಕಡೆನೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆನೂ ಕೂಡ ಒಂದು ನಾಲ್ಕರಿಂದ ಐದು ನಿಮಿಷ ಟೈಮ್ ಹಿಡಿಯುತ್ತೆ ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ನಿಮಗೆ ಕ್ರಿಸ್ಪಿಯಾಗೂ ಕೂಡ ಚೆನ್ನಾಗಿರುತ್ತೆ. ಸೊ ಬೇಯಿಸೋದೇ ಎಣ್ಣೆಯಲ್ಲಿ ನೀವು ಏನು ಫ್ರೈ ಮಾಡ್ತೀರಲ್ಲ, ಇದೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಉರಿ ಇದು ತುಂಬ ದೊಡ್ಡ ಉರಿ ಬಂದುಬಿಡುತ್ತೆ ನಮ್ಮದು ಸ್ಟೌವಲ್ಲಿ. ಸೊ ಹಂಗಾಗಿ ನಾನು ಸ್ವಲ್ಪ ಮೀಡಿಯಮ್ ಮಾಡ್ತಿದ್ದೀನಿ. ಈ ಚಿಕ್ಕ ಸ ಒಂದು ಕಡೆ ಗ್ಯಾಸಲ್ಲಿ ಒಂದು ದೊಡ್ಡದಿರುತ್ತೆ, ಒಂದು ಚಿಕ್ಕದಿರುತ್ತೆ. ನೀವು ಚಿಕ್ಕದಕ್ಕಿಟ್ಟರೆ ಹೈ ಫ್ಲೇಮನ್ನೇ ಮಾಡ್ಕೊಳ್ಳಿ, ದೊಡ್ಡದಕ್ಕಿಟ್ಟರೆ ನೀವು ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿಗಿಂತನೂ ಜಾಸ್ತಿ ಮಾಡಿಕೊಂಡು ನೀವು ಮಾಡ್ಕೋಬೋದು. ಸೊ ಚೆನ್ನಾಗಿರುತ್ತೆ ಈ ಟೀ ಜೊತೆ ಕಾಫಿ ಜೊತೆ, ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಾದರೂ ತಿನ್ಬೇಕು ಅನಿಸ್ತಾನೆ ಇರುತ್ತೆ ಈ ಚಳಿಗಾಲದಲ್ಲಿ. ಸೊ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಅಕ್ಕಿನ ಹಾಕಬೇಕಷ್ಟೇ, ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಾಕ್ಕೊಂಡು ರುಬ್ಕೊಂಡು ಮಾಡಿಕೊಂಡ್ರೆ ಈ ಒಂದು ಕಡಲೆಬೇಳೆ ವಡೆಗಳು ಚೆನ್ನಾಗಿ ಬರುತ್ತೆ.
ಸೊ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈ ಹೆಂಗೆ ಅಂದರೆ ಈ ಬಬಲ್ಸ್ ಏನು ಬರ್ತಾ ಇರುತ್ತಲ್ಲ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಈ ಕಡಲೆಬೇಳೆ ವಡೆಗಳು ಸ್ವಲ್ಪ ತಳಕ್ಕೆ ಹೋದಂಗೆ ಅನಿಸುತ್ತೆ. ಸೊ ಆವಾಗ ಕರೆಕ್ಟಾಗಿ ಫ್ರೈ ಆಗಿದೆ ಅಂತೇಳಿ. ಕಲರ್ ಕೂಡ ಚೆನ್ನಾಗಿ ಬರಬೇಕು. ಕಲರ್ ನೀವು ಲೋ ಫ್ಲೇಮ್ ಮಾಡೋದ್ರಿಂದ ಬೇಯೋದು ಇಲ್ಲ, ಗಟ್ಟಿ ಆಗುತ್ತೆ, ಕಲರ್ ಕೂಡ ಬರೋದೇ ಇಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೇ ಈ ಕಡಲೆಬೇಳೆ ವಡೆಗಳು ಚೆನ್ನಾಗಿ ಬರುತ್ತೆ. ಟೀ ಜೊತೆ, ಕಾಫಿ ಜೊತೆ, ಹಾಗೆ ಬರೀ ಅನ್ನ ಸಾಂಬಾರು ಮಾಡಿದಾಗ ಊಟಕ್ಕೂ ಕೂಡ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಸೊ ಒಂದೆರಡು ನಿಮಿಷ ನೀವು ತಿರುಗ್ಸಾಕೊಂಡ್ಮೇಲೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಮತ್ತೆ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡಿ ಅದು ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ತಕ್ಕೊಂಬಿಡಿ. ಇಷ್ಟೇ, ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ. ಸೊ ಬೇಗನೆ ನೆನ್ ನೆನೆಯೋಕ್ಕೆ ಟೈಮ್ ಹಿಡಿಯೋದಷ್ಟೇ, ಅಷ್ಟು ಬಿಟ್ಟರೆ ಮಾಡ್ಕೊಳ್ಳೋದು ತುಂಬ ಈಸಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಬಹಳ ಹೊತ್ತು ಕೂಡ ಕ್ರಿಸ್ಪಿಯಾಗೇ ಇರುತ್ತೆ ಈ ಕಡಲೆಬೇಳೆ ವಡ. ಸೊ ನೋಡಿ, ಇದಾಗಿತ್ತು ಇವತ್ತಿನ ಒಂದು ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಆ ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿದೆ ಅಂತ ಗೊತ್ತಾಗ್ತಿದೆಯಲ್ಲ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಡಲೆಬೇಳೆ ವಡ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching my channel. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.